ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ ಮೂರು ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. ನಲವತ್ತೈದು ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ ಮೂರು ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಎದ್ದು ಕೂರುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ತಲೆಯ ಮೇಲೆ ಪುಸ್ತಕ ಇಟ್ಟುಕೊಂಡು ತಮ್ಮ ಜಾಗದಲ್ಲಿ ಮಕ್ಕಳು ಐದು ಬಾರಿ ಎದ್ದು ಕೂರಬೇಕು. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಆಕಾರಗಳ ಮೇಲೆ ಜಿಗಿಯುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ನೆಲದ ಮೇಲೆ ಆಕಾರಗಳನ್ನು ಬಿಡಿಸಿ ಮಕ್ಕಳು ಆಕಾರಗಳ ಹೆಸರನ್ನು ಹೇಳುತ್ತಾ ಆಕಾರಗಳ ಮೇಲೆ ಜಿಗಿಯುತ್ತಾ ಮುಂದೆ ಹೋಗಬೇಕು. ನಂತರ ಮಕ್ಕಳಿಗೆ ಬಸ್ ಬಂತು ಬಸ್ ಶಿಶುಗೀತೆಯನ್ನು ಮಾಡಿಸಿ. ಈಗ ವರ್ಗೀಕರಣ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಈ ಚಿತ್ರದಲ್ಲಿರುವ ಎರಡು ಕೆಂಪು ತರಕಾರಿಗಳನ್ನು ಬೇರ್ಪಡಿಸಿ, ನೆಲದ ಒಳಗಡೆ ಬೆಳೆಯುವ ತರಕಾರಿಗಳನ್ನು ಬೇರ್ಪಡಿಸಿ, ಕಹಿ ಸ್ವಾದದ ತರಕಾರಿಗಳನ್ನು ಬೇರ್ಪಡಿಸಿ. ಇದೇ ರೀತಿ ವರ್ಗೀಕರಣದ ಚಟುವಟಿಕೆಯನ್ನು ಮುಂದುವರೆಸಿ. ಈಗ ಅಂಕಿಗಳ ವಾಚನವನ್ನು ಮಾಡಿಸಿ. ಕೊನೆಯಲ್ಲಿ ಒಂದು ಟೊಮೆಟೊ ಮನೆಯಿಂದ ತರಲು ಹೋಂವರ್ಕ್ ಅನ್ನು ನೀಡಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಪ್ರೆಸೆಂಟ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಓಡುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಮಧ್ಯದಲ್ಲಿ ಕೆಲವು ವಸ್ತುಗಳನ್ನು ಇಡಿ. ಈಗ ಆ ವಸ್ತುಗಳನ್ನು ಮಕ್ಕಳು ಟಚ್ ಮಾಡದೆ ಓಡಬೇಕು.
ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳೊಂದಿಗೆ ಮಾತನಾಡಿ. ಉದಾಹರಣೆಗೆ, ನೀವು ಯಾವಾಗಲಾದರೂ ಪಿಕ್ನಿಕ್ಗೆ ಹೋಗಿದ್ದೀರಾ? ಎಲ್ಲಿ ಹೋಗಿದ್ದೀರಿ? ಯಾರ ಜೊತೆ ಹೋಗಿದ್ದೀರಿ? ಅಲ್ಲಿ ನೀವು ಏನು ಏನು ಮಾಡಿದ್ದೀರಾ? ಅಲ್ಲಿನ ನಿಮ್ಮ ಅನುಭವವನ್ನು ಹೇಳಿ ಇತ್ಯಾದಿ. ನಂತರ ಮಕ್ಕಳಿಗೆ ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು, ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ನಂತರ ಎಲ್ಲರೂ ಸೇರಿ ಸಲಾಡ್ ಮಾಡಿ ಮತ್ತು ತಿನ್ನಿ. ನಂತರ ಅಂಕಿಗಳ ವಾಚನ ಮಾಡಿಸಿ. ಕೊನೆಯಲ್ಲಿ ಮಕ್ಕಳಿಗೆ ಕೇಳಿ ಸಲಾದಿನ ಸ್ವಾದ ಹೇಗಿತ್ತು.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ನಂತರ ನೆಲದ ಮೇಲೆ ಒಂದು ನೇರ ರೇಖೆಯನ್ನು ಎಳೆಯಿರಿ. ಮಕ್ಕಳು ಹೆಜ್ಜೆ ಗುರುತನ್ನು ಗಮನವಿಟ್ಟು ನೋಡಿ. ರೇಖೆಯನ್ನು ಮುಟ್ಟದೆ ನಡೆಯುವ ಚಟುವಟಿಕೆಯನ್ನು ಮಾಡಿಸಿ. ಈಗ ನಾವು ಬುಧವಾರ ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಚಿತ್ರಗಳ ವಾಚನ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ, ಈ ಚಿತ್ರದಲ್ಲಿ ಏನು ಏನು ಕಾಣುತ್ತಿದೆ, ವಸ್ತುಗಳ ಸಂಖ್ಯೆ ಎಣಿಸಿ ಹೇಳಿ, ಅತಿ ಹೆಚ್ಚು ಏನಿದೆ, ಅತಿ ಕಡಿಮೆ ಏನಿದೆ ಇತ್ಯಾದಿ. ಈಗ ತಾತ ತಾತ ಕಂಡಿತೊಡನೆ ವಂದಿಸಬೇಕು ಶುಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳನ್ನು ವೃತ್ತದಲ್ಲಿ ಕೂರಿಸಿ. ಮಕ್ಕಳಿಗೆ ಸಣ್ಣ ಕಲ್ಲುಗಳನ್ನು ನೀಡಿ. ಕೆಲವರಿಗೆ ಐದು ಕಲ್ಲುಗಳನ್ನು ನೀಡಿ, ಇನ್ನು ಕೆಲವರಿಗೆ ಹನ್ನೊಂದು ಕಲ್ಲುಗಳನ್ನು ನೀಡಿ. ಅಂದರೆ ಒಂದರಿಂದ ಇಪ್ಪತ್ತರ ಒಳಗಿನ ಸಂಖ್ಯೆಗಳನ್ನು ನೀಡಿ. ಈಗ ಟೀಚರ್ ಚಪ್ಪಾಳೆ ತಟ್ಟಲು ಪ್ರಾರಂಭಿಸುವರು. ಆಗ ಹೊರಗಡೆ ಒಂದು ಮಗು ವೃತ್ತದ ಸುತ್ತ ಸುತ್ತಬೇಕು. ಈಗ ಟೀಚರ್ ಚಪ್ಪಾಳೆ ನಿಲ್ಲಿಸಿದಾಗ ಆ ಮಗು ಯಾವ ಮಗುವಿನ ಹಿಂದೆ ನಿಂತಿದೆ ಅವರ ಕಲ್ಲುಗಳನ್ನು ಎಣಿಸಬೇಕು. ನಂತರ ಅಕ್ಷರಗಳ ವಾಚನ ಮಾಡಿಸಿ. ಕೊನೆಯಲ್ಲಿ ಮಕ್ಕಳಿಗೆ ಚಿತ್ರಗಳ ವಾಚನದ ಮೇಲೆ ಚಿತ್ರಗಳನ್ನು ಬಿಡಿಸಿ ಚಿತ್ರಗಳ ಬಗ್ಗೆ ಬರೆಯಲು ಹೇಳಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.